ನಾವು ಈ ಉಚ್ಚಂಗಿ ದೇವಿ ಮಾತೆ ದೇವಸ್ಥಾನಕ್ಕೆ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀವಿ. ನಮ್ಮ ಎಲ್ಲ ಕಷ್ಟಗಳನ್ನು ತೀರಿಸಿ ನಾವೆಲ್ಲಿ ಮನೆಯಲ್ಲಿದ್ದರೂ ಕೂಡ ನಾವು ಅಲ್ಲಿಂದನೇ ಅಮ್ಮನ ಬೇಡಿಕೊಂಡ್ರೆ ನಮ್ಮ ಕಷ್ಟನೆಲ್ಲನೂ ಇಷ್ಟುವರೆಗೂ ನಿವಾರಿಸಿ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ, ಮುಂದಕ್ಕೂ ಕರ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆಯಿಂದ ಫ್ಯಾಮಿಲಿ ಫುಲ್ಲು ಪೂಜೆ ಮಾಡಿಸೋಣ ಅಂತೇಳಿ ಬಂದಿದ್ದೀವಿ. ಆರೋಗ್ಯದಿಂದ ಮ ನನಗೆ ನನ್ನ ಮಗ ಹುಟ್ಟಬೇಕಾದ್ರೆ ಆ್ಯಕ್ಸಿಡೆಂಟ್ ಆಯಿತು. ಆವಾಗ ಮಗ ಸತ್ತೋಗಿದ್ದಾನೆ ಅಂತಲೇ ಅಂದ್ಕೊಂಡಿದ್ದಿದ್ದು. ಅದು ಉಚ್ಚಂಗಮ್ಮನ ದಯದಿಂದ ನನ್ನ ಮಗ ಬದುಕಿ ಇವಾಗ ಹತ್ತು ಹನ್ನೊಂದು ವರ್ಷ, ನನ್ನ ಹನ್ನೆರಡು ವರ್ಷ ನನ್ನ ಮಗನಿಗೀಗ. ತುಂಬ ನಮ್ಮನ್ನು ಎಲ್ಲ ಕೈ ಹಿಡಿದು ಇಲ್ಲಿವರೆಗೂ ಕರ್ಕೊಂಬಂದಿದೆ ಆ ತಾಯಿ. ಆ ನಂಬಿಕೆಯಿಂದ ಮತ್ತೆ ಫ್ಯಾಮಿಲಿ ಪೂರ್ತಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ.
ಸರಿ, ಕುಟುಂಬವರೆಲ್ಲರೂ ಸಹ ಬಂದ ಬಂದವರೆಲ್ಲರೂ ಒಳ್ಳೆಯದಾಗುತ್ತೆ. ಏನು ಎತ್ತ
ಎಲ್ಲರಿಗೂ ಒಳ್ಳೆಯದಾಗಿ ಇಲ್ಲಿವರೆಗೂ ನನ್ನ ಮಕ್ಕಳೆಲ್ಲ ಒಂದು ಒಳ್ಳೆ ಪೊಸಿಷನ್ಗೆ ಬಂದಿದ್ದಾರೆ. ಹಾಗೆ ನಮ್ಮ ಪರಿಚಯ ಇದ್ದವರು ಒಬ್ಬರನ್ನ ಕರ್ಕೊಂಡು ಬಂದಿದ್ದೆ. ಆ ಮಗುಗೆ ಪಾಪ ಉಳಿಯೋದೇ ಇಲ್ಲ ಅಂದ್ಕೊಂಡಿದ್ರು. ಪ್ರೇತ ಬಾಧೆ ಆಗಿಬಿಟ್ಟು ಈಗ ಮಗು ಬದುಕಿ ಇವಾಗ ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡೋ ಪರಿಸ್ಥಿತಿಲಿ ಬಂದಿದ್ದಾಳೆ. ಹೆಸರೆಲ್ಲ ಹೇಳೋದು ಬೇಡ ಅಂದ್ಕೊತೀನಿ. ಆದರೆ ನಾನು ಅಮ್ಮನ ನಂಬ್ಕೊಂಬಂದಿದ್ದಕ್ಕೆ ಆ ಮಗು ಜೀವ ಉಳಿಸಿದ್ದು ನನಗೆ ತುಂಬಾ ಖುಷಿ ಇದೆ.
ಭಕ್ತಾದಿಗಳು ಬರುವಂಥ ಜನಕ್ಕೆ ಏನು ಹೇಳಬೇಕು ಅಂತ ಇಷ್ಟಪಡ್ತೀರ ನೀವು?
ನಂಬಿಕೆ ಇರಬೇಕಷ್ಟೆ, ಅಮ್ಮನ ಮೇಲೆ ನಂಬಿಕೆ ಇದ್ದು ಬಂದರೆ ಅಮ್ಮ ಯಾವತ್ತೂ ಕೈ ಬಿಡಲ್ಲ ಅನ್ಕೋತೀನಿ.
ಭಕ್ತಾದಿಗಳು ಸಹ ನಮಸ್ಕಾರ. ನಮ್ಮ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿ ಐತೆ. ಉತ್ಸವ ಮೂರ್ತಿಯನ್ನು ಅದ್ರ ಬಗ್ಗೆ ಮಹಿಮೆ ಶಕ್ತಿ ಏನು ಅಂತ ಅದ್ರ ಬಗ್ಗೆ ವಿಚಾರ ತಿಳಿಸ್ತೀನಿ, ತಿಳ್ಕೊಳ್ಳಿ. ನಿಮಗೆ ಸಾಕಷ್ಟು ಉಪಾಯವೂ ಸಹ ಐತೆ. ನಮ್ಮ ಉತ್ಸವ ಮೂರ್ತಿ ಬಂದ್ಬಿಟ್ಟು ಗೊತ್ತಾಯ್ತಾ, ಜೋಗಳಿ ಮೇಲೆ ನೇಟಾಕಿರ್ತೀವಿ. ಯಾರು ಬೇಕು ಸಹ ಒಳಿಕ್ ಹೋಗ್ಬಿಟ್ಟು ಅಮ್ಮನ ಮುಟ್ಟುಟ್ಟಿ ಸೆಡ್ ಮುಟ್ಟುಟ್ಟಿ ಜೋಗಳಿನೂ ಸಹ ಆಡಿಸ್ಬೋದು. ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಹಿರಿಯರಾಗಿರ್ಬೋದು, ಜಾತಿ ಮಠ ಅನ್ನೋದು ಯಾವುದೇ ಕಾರಣಕ್ಕೂ ಸಹ ಬರಲ್ಲ, ಏನಿಲ್ಲ. ಪ್ರತಿಯೊಬ್ಬರೂ ಸಹ ಎಲ್ಲನೂ ಸಹ ಒಳಕ್ಕೆ ಹೋಗ್ಬಿಟ್ಟು ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ, ನಿಮ್ಗೇನು ಒಳ್ಳೇದಾಗಬೇಕಾ, ಏನು ಪ್ರಾರ್ಥನೆ ಮಾಡ್ಕೊಬೇಕು ಅಂತ ಇರ್ತೀಯ, ಒಳಕ್ಕೆ ಹೋಗ್ಬಿಟ್ಟು ಅಮ್ಮನ ಜೋಗಲಿನೂ ಸಹ ಆಡಿಸ್ಬೋದು. ಆ ಜೋಗಲಿನೂ ಸಹ ಆಸನ ಎಷ್ಟು ಖುಷಿ, ಎಷ್ಟು ಆನಂದ, ಎಷ್ಟು ಸಂತೋಷ ಸಿಗುತ್ತೆ ಅಂದರೆ ಅದು ಎರಡು ಮಾತು ಹೇಳಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ, ನಿಮ್ಮ ಕಷ್ಟ, ನಿಮ್ಮ ನೋವು, ದುಃಖ ಏನೇ ಸಮಸ್ಯೆ ಇದ್ರೂ ಸಹ ಗೊತ್ತಾಯ್ತಾ, ಅಮ್ಮಂಗೆ ಸೆರಗೆ ಅಡಿಕೆ ಚೀಟನ್ನು ಸಹ ಕಟ್ಟುವುದು. ಯಾವ ಥರ ಕಟ್ಟುವುದು, ಏನು ಎತ್ತ, ನೀವು ಹನ್ನೊಂದು ರೂಪಾಯಿ ಆಗ್ಬೋದು, ಇಪ್ಪತ್ತೊಂದು ರೂಪಾಯಿ ಆಗ್ಬೋದು, ಐವತ್ತೊಂದು ರೂಪಾಯಿ ಆಗ್ಬೋದು, ನೂರ ಒಂದು ರೂಪಾಯಿ ಆಗ್ಬೋದು, ಗೊತ್ತಾಯ್ತಾ. ಕಾಣಿಕೆ ರೂಪಾಯಿಗೆ ಅಮ್ಮಂಗೆ ಸೆರಗೆ ಮೊದಲಿಗೆ ಒಪ್ಪಿಸುತ್ತಿ ಒಪ್ಪಿಸ್ ನಿಮ್ಮ ಕಷ್ಟನ ನಿಮ್ಮ ಕೋರಿಕೆನ ಒಪ್ಪಿಸ್ಬೋದು. ಆದರೆ ಇನ್ನೊಂದು ಹೇಳ್ಬೇಕಂದ್ರೆ ಈ ಅಮ್ಮಂದು ಮಕ್ಕಳ ಕಳೆ ಅನ್ನೋದು ಎದುರು ಕಾಣುತ್ತೆ. ಮಕ್ಕಳ ಕಳೆ ಅನ್ನೋದು ಸೊ ತುಂಬಾ ಅಬ್ಸರ್ವ್ ಮಾಡಿದ್ರೆ ಸಾಸಾಸು ದೇವಿ ಬನೇ ದೇವಿನೇ ಬಂದೊಟ್ಟಿಗೆ ಕೂತ್ಕೊಂಡಾಳೆ ಅನ್ನೋದು ತುಂಬ ನೀಟಾಗಿ ಗೊತ್ತಾಗುತ್ತೆ. ತುಂಬ ಸುಲಭ ರೀತಿಯಾಗಿ ನೋಡಿ ತಿಳ್ಕೊಬೇಕಾಗುತ್ತೆ. ಹಾಗೂ ನಿಮ್ಮ ಮನೇಲಿ ಏನೇ ಶುಭ ಕಾರ್ಯ ಇರ್ಬೋದು, ಹಾಗೂ ಏನೇ ಒಳ್ಳೇದಾಗಿರ್ಬೋದು, ಏನೇ ಪ್ರತಿಯೊಂದೂ ಸಹ ಆ ಅಮ್ಮನ ಆಶೀರ್ವಾದದಿಂದ ಒಳ್ಳೇದಾದರೆ ಆದ್ರೂ ಸಹ ದೋಷ ಶುಭ ಕಾರ್ಯಕ್ಕೆ ಮನೆಗೆ ರೂಪಾಯಿ ಸಹ ಇರ್ಬೋದು, ಅಥವಾ ಶುಭ ಕಾರ್ಯ ಧಾರ್ಮಿಕ ಕಾರ್ಯಕ್ರಮಕ್ಕೂ ಸಹ ಕರ್ಕೊಂಡು ಹೋಗ್ಬೋದು. ಆದರೆ ನಿಜ ಹೇಳಬೇಕಂದ್ರೆ ಈ ಉತ್ಸವ ಮೂರ್ತಿಯನ್ನು ಶಕ್ತಿ ಅಪಾರ. ಯಾವ ಶಕ್ತಿ ಅಪಾರ ಅಂದರೆ ಒಳಕ್ಕೆ ಹೋಗ್ಬಿಟ್ಟು ಜೋಗಲಿ ಆಡಿಸ್ತಂದ್ರೆ ಎಷ್ಟು ಖುಷಿ, ಎಷ್ಟು ಆನಂದ, ಎಷ್ಟು ಸಂತೋಷ ಸಿಗುತ್ತೆ ಅಂದರೆ ಹೇಳಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂಥರ ಖುಷಿ ಸಿಗುತ್ತದೆ. ಯಾರಿಗೆ ಸಂತಾನ ಭಾಗ್ಯ ಇಲ್ಲ ಅಂತ ನೀವು ಅನ್ಕೊಂತೀಯ, ಗೊತ್ತಾಯ್ತಾ? ಅಮ್ಮಂತ ಬಂದ್ಬಿಟ್ಟು ನಾನು ಬೆಳ್ಳಿ ತೊಟ್ಲು ಕೊಡ್ತೀನಿ ಅಂತ ಅನ್ಕೊಂಡು ನಿಮ್ಮ ಮನೆಯಿಂದ ಬೆಳ್ಳಿ ತೊಟ್ಲು ತೊಗೊಂಬಂದ್ಬಿಟ್ಟು ಜೋರಿಗೆ ಮೆರವಣಿಗೆ ಜೋರು ಉತ್ಸವಕ್ಕೆ ಬೆಳ್ಳಿ ತೊಟ್ಲು ಕಟ್ಟಿದ್ರೆ ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ಎಲ್ಲ ರೀತಿಯೂ ಸಹ ಒಳ್ಳೇದಾಗುತ್ತೆ. ಯಾರ್ಯಾರು ಸಂತಾನ ಭಾಗ್ಯ ಇಲ್ಲ ಅಂತ ಅನ್ಕೊಂತೀಯ, ಖಂಡಿತನೂ ಸಹ ಸಂತಾನ ಭಾಗ್ಯನೂ ಸಹ ಕೊಡುತ್ತೆ. ಹಾಗೂ ಇಲ್ಲಿ ದೈವಶಕ್ತಿ, ದೈವ ಸಂಕಲ್ಪ, ಪ್ರಶ್ನೆಗಳು ಎಲ್ಲ ಪ್ರತಿಯೊಂದೂ ಸಹ ನಡೀತದೆ. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ, ನಿಮ್ಮ ಕೋರಿಕೆ ಬೇಡಿಕೆಯನ್ನು ನೀವು ಕೇಳ್ಬೋದು, ಫಲ ಪ್ರತಿಫಲನೂ ಸಹ ಪಡ್ಕೊಬೋದು. ಖುಷಿಯಿಂದ ಸಂತೋಷದಿಂದ ನಿಮಗೆಲ್ಲರೂ ಸಹ ಒಳ್ಳೆಯದು ಆಗಲಿ ಅಂತ ನಾವು ಮನಸ್ಪೂರ್ವಕವಾಗಿ ಬಯಸ್ತಾ ಇದ್ದೀವಿ. ಉತ್ಸವ ಮೂರ್ತಿಯನ್ನು ಮುಟ್ಟಬೇಕು ಅಂದರೆ ಯಾರೇನಂತಾರೆ, ಸ್ವಾಮೀಜಿಗಳು ಏನಂತಾರೆ ಅನ್ನೋಂಥ ಆ ಭಯ, ಆ ಆ ಆತಂಕ ಯಾವುದೇ ಕಾರಣಕ್ಕೂ ಸಹ ಬೇಕಾಗಿಲ್ಲ, ಏನಿಲ್ಲ. ಖುಷಿಯಿಂದ ಸಂತೋಷದಿಂದ ನಿಮ್ಮ ಬೇಡಿಕೆಯಿಂದ ಏನೇನು ಬೇಡಿಕೆ ಇದೆ ಖುಷಿಯಿಂದ ಒಳಿಕೋಟಿ ಅಮ್ಮನ ಜೋಗಲಿ ಆಡಿಸೋ ಅಂಥದ್ದು ವ್ಯವಸ್ಥೆನೂ ಸಹ ಮಾಡ್ಕೊಳ್ಳಿ. ಈ ಸೌಭಾಗ್ಯನೂ ನೀವು ಪಡ್ಕೊಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇವಸ್ಥಾನ ಹೆಸರು ಬಂದ್ಬಿಟ್ಟು ಶ್ರೀ ರಾಜಮಾತಾ ಉಚ್ಚಂಗಿ ದೇವಿ ಹಾಗೂ Mathangi Devi, Mallasandra, pipeline road, T Dasahalli. ನನ್ನ phone number seven two five nine two nine seven four nine two.
ಆ, ನಮಸ್ತೆ, ಆ, ನನ್ನ ಹೆಸರು ಗಣೇಶ್ ಅಂತ. ನಾನು ದಾಸರಳ್ಳಿ ನಿವಾಸಿಯಾಗಿ ಸುಮಾರು ಹತ್ತು ಹದಿನೈದು ವರ್ಷ ಆಗಿದೆ. ಆ ಕ್ಷೇತ್ರದಲ್ಲಿ ನಾವು ಏನೇ ಅಂದ್ಕೊಂಡ್ರೂ ಸಮ, ಉದಾಹರಣೆಗೆ ಏನೋ ಉದ್ಯೋಗ ಸಮಸ್ಯೆ ಆಗಿರ್ಬೋದು, ಮದುವೆ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ಏನೋ ಶಾಂತಿ ಇಲ್ದಿರ್ಬೋದು, ಆ ಥರ ಸಮಸ್ಯೆಗಳಿಗೆ ನಮಗೆ ಮನೆ ಹತ್ತಿರ ಇದ್ದಿದ್ದು ನಮ್ಮದು ಸ್ವಂತ ಊರು ಹಾಸನ. ಅಲ್ಲಿ ಹೋಗಿ ಯಾವುದೇ ಕಷ್ಟಗಳನ್ನ ಅಮ್ಮನ ಹತ್ರ ಬೇಡ್ಕೊಂಡ್ರೆ ಅದು ದೂಸರ ಮಾತಿಲ್ಲದೆ ಆ ಅಮ್ಮ ಸದಾಕಾಲ ಅದನ್ನ ಆಶ್ರಯಿಸಿ ಎಲ್ಲ ಪರಿಹಾರ ಕೊಡ್ತಾಯಿದ್ಲು. ಅದೇ ರೀತಿ ಇವಾಗ ಈ ಉಚ್ಚಂಗಿ ಕ್ಷೇತ್ರ ನಮಗೆ ಸುಮಾರು ಎಂಟು ಹತ್ತು ವರ್ಷದಿಂದ ಈ ಕ್ಷೇತ್ರಕ್ಕೆ ಬರ್ತಾನೆ ಇದ್ದೀವಿ. ನಮ್ದು ಏನೇ ಸಮಸ್ಯೆ ಇದ್ರೂ ಮನೆಯಲ್ಲಿ ಮದುವೆ ಸಮಸ್ಯೆ ಆಗಿರ್ಬೋದು, ಉದ್ಯೋಗ ಸಮಸ್ಯೆ ಆಗಿರ್ಬೋದು, ಮೊದಲೇ ಹೇಳ್ದಾಗೆ ಅಶಾಂತಿ ಕೂಡಿರ್ಬೋದು ಮನೆಯಲ್ಲಿ, ಈ ಥರ ಏನೇ ಸಮಸ್ಯೆ ಆಗಿರೋದು ಇಲ್ಲಿಗೆ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಉದಾಹರಣೆಗೆ ನಾನೇ ಇದ್ದೀನಿ, ನನ್ನ ತಂಗಿ ಮದುವೆ ಆಗಿರಲಿಲ್ಲ. ಸುಮಾರು ವರ್ಷದಿಂದ ಸುಮಾರು ದೇವಸ್ಥಾನಗಳಿಗೆ ಅಲ್ಲಿ ಅಲ್ದಾಡಿ ಅಲ್ಲಿ ಕೆಲವು ಸ ಪರಿಹಾರಗಳನ್ನು ದೋಷ ನಮಗೆ ಏನೋ ಹೇಳೋದಕ್ಕೆ ಮಾಡಿದ್ರು. ಅದೇ ರೀತಿ ಈ ಕ್ಷೇತ್ರಕ್ಕೂ ಒಂದು ಸಲ ಭೇಟಿ ಕೊಟ್ಟು ನೋಡೋಣ ಏನಾಗ್ಬೋದು ಅಂತ ಬಂದು ಭೇಟಿ ಕೊಟ್ಟು, ಅದೇ ರೀತಿ ತಂಗಿ ಮದುವೆ ಕೂಡ ಬಂದು ಅವಳು ಇವಾಗ ಆರೋಗ್ಯದಿಂದ ಒಳ್ಳೆ ಕಡೆ ಸಂಬಂಧ ಸಿಕ್ಕಿ ಮದುವೆಯಾಗಿ ಖುಷಿಯಿಂದ ಇದ್ದಾಳೆ. ಅದೇ ಥರ ಇವಾಗ ನನಗೆ ಉದ್ಯೋಗ ಸಿಕ್ಕಿರಲಿಲ್ಲ ಸುಮಾರು ದಿನದಿಂದ. ಉದ್ಯೋಗದ ಸಮಸ್ಯೆಯಿಂದಾಗಿ ಅಮ್ಮನಲ್ಲಿ ಬಂದು ಕೇಳ್ಕೊಂಡ್ವಿ. ಅಮ್ಮ ನಮಗೆ ದಯಮಾಡಿ ನನಗೆ ಉದ್ಯೋಗ ಸಿಗಂಗೆ ಮಾಡಿದ್ದಾಳೆ. ಈಗ ಏನೋ ಕೆಲವು ಅಶಾಂತಿ ಕೂಡಿರೋದ್ರಿಂದ, ಏನೋ ರಾಹುಕೇತು ಸಮಸ್ಯೆ ಇರೋದ್ರಿಂದ ಮತ್ತೆ ಆ ಉದ್ಯೋಗ ಕಳ್ಕೊಂಡಿದ್ದೀನಿ. ಅದೇ ರೀತಿ ಇವಾಗ ಅಮ್ಮನ ಹತ್ರ ಪೂಜೆ ಮಾಡಿಕೊಂಡು ಮತ್ತೆ ಅದೇ ಉದ್ಯೋಗ ಮತ್ತೆ ಸಂಪಾದನೆ ಮಾಡಿ ಮತ್ತೆ ಮನೆಯಲ್ಲಿ ಅದೇ ಶಾಂತಿ ಕೊಡು, ಮಕ್ಳಿಗೆ ಆರೋಗ್ಯ ಕೊಡು ಅಂತ ಬೇಡಕ್ಕೆ ಬಂದಿದ್ದೀನಿ. ಖಂಡಿತವಾಗ್ಲೂ ಇಲ್ಲಿ ಯಾರೇ ಆಗಲಿ ಬನ್ನಿ, ಒಳ್ಳೇದಾಗತ್ತೆ. ಈ ಏನು ಉಚ್ಚ ಉಚ್ಚಮ್ಮ ದೇವಿ ಕ್ಷೇತ್ರ ಇದೆ, ಒಂದು ನಾನು ಕಂಡಿರುವಂಥ ಒಂದು ಪ್ರಸಿದ್ಧ ಕ್ಷೇತ್ರ. ಏನೇ ಅಂದ್ಕೊಂಡ್ರು ನಿಮಗೆ ಅದನ್ನು ಅಮ್ಮ ದಯಮಾಡಿ ನಿಮಗೆ ಕರುಣೆ ತೋಡಿ ಅದನ್ನು ಆಗೋ ರೀತಿ ಮಾಡ್ತಾಳೆ, ಇದು ನಿಜ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಗಣೇಶ್ ಅಂತ. ನಾನು ಸ್ವಂತ ಅನುಭವದಿಂದ ಈ ಮಾತು ಹೇಳ್ತಾ ಇದ್ದೀನಿ. ಏನೇ ಕಷ್ಟ ಆಗಿದ್ರು ಬನ್ನಿ, ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ನಮಸ್ತೆ.
Thank you sir.